ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣು ಬಸವಲಿಂಗ ಶರಣು. ಈಗ ಒಂದು ವಿಚಾರ, ಪ್ರಪಂಚದಲ್ಲಿ ಯಾರು ಜಾಣರು ಎಂಬ ಒಂದು ವಿಚಾರ. ಪ್ರಪಂಚದಲ್ಲಿ ಯಾರು ಜಾಣರು ಎಂದರೆ ಸಾಮಾನ್ಯವಾಗಿ ಹೇಳುವುದೇನಪ್ಪ ಅಂದರೆ, ನಮ್ಮ ಒಂದು ಗ್ರಾಮದಲ್ಲಿ ಯಾರಾದರೂ ಎರಡು ಎತ್ತು ಬಂಡಿ ಕಟ್ಟಿಕೊಂಡು ಕಷ್ಟಪಟ್ಟು ದುಡಿದು 4 ಎಕರೆ ಭೂಮಿಯನ್ನು ಸಂಪಾದನೆ ಮಾಡಿಕೊಂಡು ಜೀವನ ಮಾಡ್ತಾಯಿದ್ರಪ್ಪ ಅಂದರೆ, ನೋಡಪ್ಪ ಈತನೂ ಜಾಣ ಅಂತ ಹೇಳ್ತಾರೆ, ನಿಜ. ಆಮೇಲೆ ಇನ್ನೊಬ್ಬ ಒಂದು ಮಹಾ ಒಂದು ನಗರದಲ್ಲಿ ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡಿಸಿ ಯಾವುದಾದರೂ ಒಂದು ಪ್ರೈವೇಟ್ ನೌಕರಿಯೋ ಅಥವಾ ಸರ್ಕಾರಿ ನೌಕರಿಯೋ ಅಥವಾ ಇನ್ಯಾವುದಾದರೂ ಒಂದು ಉದ್ದಿಮೆಯನ್ನು ಮಾಡಿಕೊಂಡು 4 ರೂಪಾಯಿ ಗಳಿಸಿದ್ರಪ್ಪ ಅಂದರೆ, ನೋಡಪ್ಪ ಇವರು ಜಾಣರಪ್ಪ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಬ್ಬ ವ್ಯಕ್ತಿ, ಇವರಿಬ್ಬರು ಜಾಣರು. ಯಾಕಪ್ಪ ಅಂದರೆ ಆ ಒಂದನೇ ಮನುಷ್ಯ ತನ್ನ ಒಂದು ಕಸುಬಾಗಿರ್ತಕ್ಕಂಥ ರೈತನಾಗಿ ಹೊಲದಲ್ಲಿ ದುಡಿದು 4 ಎಕರೆ ಭೂಮಿಯನ್ನು ಸಂಪಾದನೆ ಮಾಡಿಕೊಂಡು ಸುಖ ಸಂಸಾರ ಮಾಡಿದ, ಆತನು ಜಾಣ. ಇನ್ನೊಬ್ಬ ವ್ಯಕ್ತಿ ತನ್ನ ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸವನ್ನು ಕೊಡಿಸಿ ಯಾವುದಾದರೂ ಒಂದು ನೌಕರಿಯನ್ನು ಅವರಿಗೆ ಮಾಡಿ ಅವರು 4 ರೂಪಾಯಿ ದುಡ್ಡು ಸಂಪಾದನೆ ಮಾಡಿ ಆತನು ಜಾಣನು. ಆದರೆ ಇಲ್ಲಿ ಇಬ್ಬರೂ ಜಾಣರಾದರು. ಆದರೆ ಇಲ್ಲಿ ಇನ್ನೊಬ್ಬ ಬರ್ತಾನೆ, ಮೂರನೇ ವ್ಯಕ್ತಿ. ಈ ಇಬ್ಬರು ದುಡ್ಕೊಂಡು ತಿಂಬ ವ್ಯಕ್ತಿಗಳಾದರು. ಆದರೆ ಈ ಮೂರನೇ ವ್ಯಕ್ತಿ ಎಂಥಾತಪ್ಪ ಅಂದರೆ ಬಡ್ಕೊಂಡು ತಿಂಬ ವ್ಯಕ್ತಿ. ಆತ ಯಾರಪ್ಪ ಅಂದರೆ, ಈಗ ಬಂದೈತೆ ನೋಡ್ರಿ ಚುನಾವಣೆ, ಸುಳ್ಳು ಸುಳ್ಳು ಆಶ್ವಾಸನೆ ಕೊಟ್ಟು, ಸುಳ್ಳು ಆಶ್ವಾಸನೆ ಕೊಟ್ಟು ರಾಜಕೀಯ ರಂಗದಲ್ಲಿ ಬಂದು, ರಾಜಕೀಯ ರಂಗದಲ್ಲಿ ಗೆದ್ದು ಬಂದು ಯಾವುದಾದರೂ ಒಂದು MLA, MP ಅಥವಾ ಯಾವುದಾದ್ರೂ ಇನ್ಯಾವುದಾದ್ರೂ ಒಂದು ಹುದ್ದೆಯನ್ನು ಅಲಂಕರಿಸಿ ಅತೀ ಶೀಘ್ರವಾಗಿ ಶ್ರೀಮಂತನಾಗ್ತಾನೆ. ಆತ ತಡಾಗದಂಗೆ ಆಗ್ಬಿಡ್ತಾನೆ ಶ್ರೀಮಂತ. ಇವರಿಬ್ಬರು ಹಿಂದೇನ ಇದ್ದರು, ಅವ್ರದ್ದು ಸ್ವಲ್ಪ ಲೇಟ್ ಆಗುತ್ತೆ ಅವ್ರದ್ದು. ಈ ಮೂರನೇ ವ್ಯಕ್ತಿ ಅತೀ ಶೀಘ್ರವಾಗಿ ಶ್ರೀಮಂತನಾಗ್ತಾನೆ. ಆದರೆ ಜನಗಳು ನಾವುಗಳಂದು ಇವರು ಮೂರು ಮಂದಿ ಬುದ್ಧಿವಂತರಪ್ಪ ಅಂತ ಹೇಳ್ತೀವಿ ನಾವು, ಕರೆಕ್ಟು. ಆದರೆ ಆಧ್ಯಾತ್ಮದ ಒಂದು ಪುಟವನ್ನು ತಿರುವಿ ನೋಡಿದಾಗ ಈ ಮೂರು ಮಂದಿ ಜಾಣರು ಅಲ್ಲ ಅಂತ ಒಂದು ತೀರ್ಮಾನ ತಗೊಂಡ್ರು.
ಯಾಕಪ್ಪ ಅಂದರೆ ಇವರು ತಮಗಾಗಿ, ತಮ್ಮ ಮಕ್ಕಳಿಗಾಗಿ, ತಮ್ಮ ಸ್ವಾರ್ಥಕ್ಕಾಗಿ ದುಡಿದು ಹಣವನ್ನು ಗಳಿಸಿ ಶ್ರೀಮಂತರಾದರೆ ವಿನಃ ಆಧ್ಯಾತ್ಮದ ವಿಚಾರದಲ್ಲಿ ಬರಲಿಲ್ಲ ಇವರು. ಮಾನವರಾಗಿ ಹುಟ್ಟಿ ಬಂದಿದ್ದು ನಾವೇನು ಮಾಡಬೇಕೆಂಬ ತಿಳಿಯದೆ ಬರೇ ಹಣವನ್ನು ಗಳಿಸಿದ್ರು ಬಿಟ್ಟರೆ, ಹಣವನ್ನು ಗಳಿಸಿದರೆ ವಿನಃ ಬೇರೆ ಇವರು ಆಧ್ಯಾತ್ಮದ ವಿಚಾರಕ್ಕೆ ಬರಲಿಲ್ಲ. ಯಾಕಪ್ಪ ಅಂದರೆ ನೋಡಿರಿ, ಈ ಮಾನವ ಜನ್ಮ, ಈ ಮಾನವನಿಗೆ ಆಧ್ಯಾತ್ಮ, ಪ್ರಪಂಚ ಮತ್ತು ಪಾರಮಾರ್ಥ ಅಂತಕ್ಕದ್ದು ಎರಡು ಬಂಡಿ ಚಕ್ರ ಇದ್ದಂಗೆ ಅಥವಾ ಒಂದು ಸೈಕಲ್ ಮೋಟ್ರ್ ಚಕ್ರ ಇದ್ದಂಗೆ. ಇವು ಎರಡು ಚಕ್ರಗಳು ಸರಿಯಾಗಿದ್ದರೆ ಮಾತ್ರ ನಾವು ಎಲ್ಲಿ ಹೋಗಬೇಕೋ ಅಲ್ಲಿ ಹೋಗೋಕ್ಕೆ ಸಾಧ್ಯ. ಅದು ಯಾವುದಾದ್ರೂ ಒಂದು ಚಕ್ರ ಪಂಚರ್ ಆಯ್ತಪ್ಪ ಅಂದರೆ ನಾವು ಅಂದ್ಕೊಂಡು ಗುರಿ ಮುಟ್ಟೋಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಮಗೆ ಆಧ್ಯಾತ್ಮ, ಪ್ರಪಂಚ ಮತ್ತು ಪಾರಮಾರ್ಥ ಎರಡು ನಡೆಸ್ಕೊಂಡೇ ಬರಬೇಕು. ಹೆಂಗಪ್ಪ ಅಂದರೆ ಇಲ್ಲಿ ಬರೇ ಪ್ರಪಂಚ ಮಾಡಿ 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 ಆಸ್ತಿ ಅಂತಸ್ತು ಗಳಿಸಿದರೆ ಮುಕ್ತಿ ಇಲ್ಲ. ಆಮೇಲೆ ಪಾರಮಾರ್ಥ ಮಾಡ್ತಂತಂದೇಳಿ ಬರೀ ಶಿವ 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 ಅಂತಂದೇಳಿ ಶಿವನ ಧ್ಯಾನ ಮಾಡ್ತಾ ಕುಳಿತರೆ ಭಕ್ತಿ ಇಲ್ಲ. ಭಕ್ತಿ ಅಂದರೆ ಊಟಕ್ಕಿಲ್ಲ. ಬಸವಣ್ಣವರು ಹೇಳಿದ್ದಾರೆ, ಕಾಯಕವೇ ಕೈಲಾಸ. ದುಡಿಬೇಕು, ದುಡಿದು ತಿನ್ನಬೇಕು. ದುಡಿಯುತ್ತಾ ದುಡಿಯುತ್ತಾ ಪ್ರಪಂಚ ಮತ್ತು ಪಾರಮಾರ್ಥ ಇವು ಎರಡನ್ನು ಕೂಡಿ ಯಾರು ನಡೆಸ್ತಾರೋ ಅಂಥವರು ಇಲ್ಲಿ ಜಾಣರು ಅಂತ ತೀರ್ಮಾನ ತಗೊಂಡ್ರು. ಆಮೇಲೆ ಇಲ್ಲಿ ಇನ್ನೊಂದು ಬರ್ತ್ರಿ, ಮಾತು ಬಲ್ಲಾತ ಜಾಣನಲ್ಲ ಅಂದರು. ಅದು ಹೆಂಗೆ ಅಂದರೆ ಹೇಳ್ಯಾರೆ, ಮಾತಿ ನಿಮ್ಮ ನಗೆ ನುಡಿ, ಮಾತಿ ನಿಮ್ಮ ಹಗೆ ನುಡಿ, ಮಾತಿ ನಿಮ್ಮ ಸರ್ವ ಸಂಪದವು, ಲೋಕಕ್ಕೆ ಮಾತೇ ಮಾಣಿಕ್ಯ ಸರ್ವಜ್ಞ ಅಂತ ಹೇಳ್ಯಾರೆ. ನೋಡಿ ಹೆಂಗ್ರಿ ಅದು? ಮಾತು ಬಲ್ಲಾತ ಜಾಣಲ್ಲ ಅಂದ್ರೆ ಹೆಂಗೆ? ಮಾತೇ ಮಾಣಿಕ್ಯ ಅಂತ ಹೇಳ್ಯಾರ ಸರ್ವಜ್ಞ ಮೂರ್ತಿಗಳು. ಯಾಕಪ್ಪ ಅಂದರೆ ನಾವು ಆಮೇಲೆ ಮಾತಿ ನಿಮ್ಮ ನಗೆ, ಆಮೇಲೆ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ಮಾತು ಆಡಬೇಕು, ಆ ಮಾತಿನಲ್ಲಿ ಒಂದು ಹಿತಮಿತಿ ಇರಬೇಕು. ನಾವು ಆಡುವ ಮಾತು ಯಾರಿಗೂ ತೊಂದರೆಯಾಗಬಾರದು, ಯಾರಿಗೂ ಒಂದು ಕೆಟ್ಟ ಪರಿಣಾಮ ಮಾತಿನಲ್ಲಿ ಬೀಳಬಾರ್ದು. ನಾವು ಎಂಥ ಮಾತಾಡಬೇಕಪ್ಪ ಅಂದರೆ, ನಾವು ಆಡಿದ ಮಾತು ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು ಅಂತ ಹೇಳ್ತಾರೆ ಬಸವಣ್ಣವರು. ನಾವು ಏನಾದರೂ ಒಂದು ಮಾತಾಡಬೇಕಪ್ಪ ಅಂದರೆ ಆ ಮಾತು ನಾಲ್ಕು ಮಂದಿ ಹಿತವಾಗಿ ಕಾಣಬೇಕು. ಅದು ಬಿಟ್ಟು ನಾವು ಏನೇನೋ ಏನೇನೋ ಮಾತಾಡ್ತಾ ಅವ್ರಿಂಗ ಇವ್ರಿಂಗ ನಾನು ಹಿಂಗೆ ನೀನು ಹಿಂಗೆ ನಾನು ಹಂಗಂಬ ತಿಳಿಲಾರ್ದ ಬರೀ ಮಂದಿನ ಹಂಗೆ ಹಿಂಗೆ ಅಂತ ತಿಳಿದು ಅದರಲ್ಲೇ ಕಾಲ ಕಳೆದರೆ ಅಂಥ ಮಾತು ಆಡುವಂಥವನಿಗೆ ಜಾಣನಲ್ಲ ಅಂದರು.
ಒಳ್ಳೆಯ ಒಂದು ಸನ್ಮಾರ್ಗದ ವಿಚಾರ ಮಾತಾಡಿದರೆ ಅದಕ್ಕೂ ಮಾತಿಗೆ ಬೆಲೆ ಇರುತ್ತೆ. ಅದಕ್ಕಾಗಿ ನಾವು ಮಾತಾಡಬೇಕಾದ್ರೆ ಒಳ್ಳೆಯ ಹಿತವಚನಗಳನ್ನು ಮಾತಾಡಿದಾಗ ಮಾತ್ರ ಆ ಮಾತಿಗೆ ಬೆಲೆ ಬರುತ್ತೆ. ಇಲ್ಲಪ್ಪ ಅಂದರೆ ಮಾತು ಬಲ್ಲ ಆತ ಜಾಣನಲ್ಲ ಅಂದರೆ ಅಂಥ ಮಾತಾಡೋರು ಜಾಣನಲ್ಲಪ್ಪ ಅಂತ ಹೇಳಿದರು. ಆಮೇಲೆ ಇಲ್ಲಿ ಇಲ್ಲಿ ಇನ್ನೊಂದು ಬರ್ತದೆ. ಅದೇನಪ್ಪ ಅಂದರೆ, ಗೀತೆ ಬಲ್ಲಾತ ಜಾಣನಲ್ಲ ಅಂತ ಹೇಳಿದರು. ಅದು ಹೆಂಗಪ್ಪ ಅಂದರೆ, ಗೀತೆ ಅಂದರೆ ಹಾಡು, ಹಾಡು ಹಾಡಬೇಕು. ಎಂಥ ಹಾಡು ಹಾಡಬೇಕಪ್ಪ ಅಂದರೆ, ಆ ಹಾಡು ರಚನೆ ಮಾಡಿದ ಮೇಲೆ ಆ ಹಾಡಿನಲ್ಲಿ ಹಾಡು ಅರ್ಥಗರ್ಭಿತವಾಗಿರಬೇಕು. ಅದು ನಮ್ಮನ್ನು ಸನ್ಮಾರ್ಗದ ಕಡೆಗೆ ತೆಗೆದುಕೊಂಡು ಹೋಗುವಂಥ ಸಾಮರ್ಥ್ಯ ಆ ಹಾಡಿನಲ್ಲಿ ತುಂಬಿರಬೇಕು. ಅದು ಬಿಟ್ಟು ಈಗ ಹಾಡು ಹಾಡ್ತಾರೆ, ನೋಡಬೇಕು, ಅಂಥ ಇಂಥ ಹಾಡುಗಳಲ್ಲ, ಈ ವಿಚಿತ್ರವಾಗಿರ್ತಕ್ಕಂಥ ಹಾಡು ಬರ್ತವೆ. ಅಂಥ ಹಾಡುಗಳನ್ನ ಹಾಡಬಾರ್ದು. ಯಾಕಪ್ಪ ಅಂದರೆ ಇಲ್ಲಿ ಒಂದು ಸ್ವಲ್ಪ ಒಂದು ಸೂಚನೆ, ಹಾಡು ಹಾಡಬೇಕು, ಎಂಥ ಹಾಡು ಹಾಡಬೇಕು, ಎಂಥ ಹಾಡು ಹಾಡಬಾರ್ದು ಅಂಬುದಕ್ಕೆ. ನಾರಿ ನೀನು ನೀರಿಗೆ ಹೋಗುವಾಗ ನಿನ್ನ ಕೆಂಪು ತುಟಿ ಮಾರೆ ಬಣ್ಣ ಮಂಗನಂಗೆ ನೋಡುತ್ತಿದ್ದೆ, ಸಾಕು ಈ ಪದ. ಇಂಥ ಅಸಹ್ಯವಾಗಿರ್ತಕ್ಕಂಥ ಪದಗಳು ಆಡಬಾರ್ದು, ಆಡಬೇಕು. ಎಂಥ ಹಾಡಬೇಕಪ್ಪ ಅಂದರೆ, ನೀನೇ ಕಾಪಾಡೋ ಗುರುರಾಯ, ನಿನ್ನ ಧ್ಯಾನವ ಮರೆಸುವುದು ಅಜ್ಞಾನದ ಕಾಯ, ನೀನೇ ಕಾಪಾಡೋ ಗುರುರಾಯ. ನಾನಾ ಯೋನಿಗಳಲ್ಲಿ ಬಂದೆ ಮತಿ ಹೀನನಾಗಿ ನಾ ಬಹಳವನೊಂದೇ, ನಾನಾ ಯೋನಿಗಳಲ್ಲಿ ಬಂದೆ, ನೀನೇ ಕಾಪಾಡು ಗುರುರಾಯ, ನಿನ್ನ ಧ್ಯಾನವ ಮರೆಸುವುದು ಅಜ್ಞಾನದ ಕಾಯ, ನೀನೇ ಕಾಪಾಡು ಗುರುರಾಯ. ಇಂಥ ಭಕ್ತಿ ಭಾವೋದ್ರೇಕವಾಗಿರ್ತಕ್ಕಂಥ ಹಾಡುಗಳನ್ನು ಹಾಡಿದರೆ ಇಂಥ ಹಾಡಿಗೆ ಬೆಲೆ ಇರುತ್ತೆ. ನಾನು ಹಿಂದೆ ಒಂದು ಸ್ವಲ್ಪ ಹಾಡಿದಲ್ಲ, ಅಂಥ ಹಾಡುಗಳು ಹಾಡಬಾರ್ದು. ದಯಮಾಡಿ ಯಾರಾದರೂ ಈ ಒಂದು ಮೊಬೈಲ್ಗಳು ಬಳಕೆಯಲ್ಲಿ ಬಂದಾವೆ, ಮೊಬೈಲ್ಗಳು ಬಳಕೆಯಲ್ಲಿ ಬಂದಾವೆ, ಇಲ್ಲ ಅಂತಲ್ಲ. ಅದರಲ್ಲಿ ಎಂತೆಂಥ ಅರ್ಥಗರ್ಭಿತವಾಗಿರ್ತಕ್ಕಂಥ ವಿಚಾರಗಳು ಇದ್ದಾವೆ, ಅರ್ಥಹೀನವಾಗಿರ್ತಕ್ಕಂಥ ಕೆಟ್ಟವು ಕೂಡ ಇದಾವೆ. ಆದರೆ ದಯಮಾಡಿ ನಾವು ನಮ್ಮ ಜನ್ಮವನ್ನು, ನಮ್ಮ ಒಂದು ನರಜನ್ಮವನ್ನು ಪಾವನ ಮಾಡಬೇಕಪ್ಪ, ಪಾವನ ಮಾಡ್ಕೋಬೇಕಪ್ಪ ಅಂದರೆ ಮೊಬೈಲ್ ನೋಡಬಾರ್ದು ಅಂತಲ್ಲ, ಮೊಬೈಲ್ ನೋಡಬೇಕು. ಒಳ್ಳೆಯ ವಿಚಾರವನ್ನು ಉಳ್ಳಂಥ ಮೊಬೈಲ್ಗಳನ್ನು ನೋಡುವ ವಿಚಾರವನ್ನೇ ಕೇಳಬೇಕು, ಒಳ್ಳೆಯದನ್ನೇ ಕಲ್ತ್ಕೋಬೇಕು. ನಾವು ಮೊಬೈಲ್ ಬಳಸುವುದರಲ್ಲಿ ಒಂದು ಥರ ತಪ್ಪು ಅನಿಸುತ್ತೆ. ಆದರೂ ತಪ್ಪಿಗೆ ಹೋಗದಂತೆ ನಾವು ಒಪ್ಪಿತವಾಗಿರ್ತಕ್ಕಂಥ ಒಳ್ಳೆಯ ವಿಷಯವನ್ನು ತಿಳ್ಕೊಂಡು ನಮ್ಮ ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಬೇಕೆಂದು ಹೇಳುತ್ತಾ ನನ್ನ ಎರಡು ವಿಷಯಗಳಿಗೆ ವಿರಾಮವನ್ನು ಕೋರುತ್ತೇನೆ. ತಪ್ಪು ಇರಬಹುದು, ತಪ್ಪು ಕ್ಷಮಿಸಿ ಕಾಪಾಡಬೇಕೆಂದು ಹೇಳುತ್ತಾ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.